ಇಲ್ಲ ನಾವ್ ಇದನ್ನ ಜಾಜಿಕಟ್ಟೆನ ಒಂದು ಅಮಾನಿ ಕೆರೆ ತರ ಮಾಡ್ಬೇಕು ಅಂತ ಒಂದು ಕನ್ಸನ್ನ ಇಟ್ಕೊಂಡಿದ್ವಿ. ಆ ರೀತಿ ಮಾಡೋದಕ್ಕೆ ಈಗ ಆಲ್ರೆಡಿ ಕಮಿಟಿ ಆಗಿದೆ. ಇದಕ್ಕೆ ನಮ್ಗೆ ಧರ್ಮಸ್ಥಳ ಸಂಸ್ಥೆಯವ್ರು ಕೂಡ ನಮ್ಗೆ ದೊಡ್ಡ ಮಟ್ಟದಲ್ಲಿ ಸಹಕಾರಕ್ಕೆ ನಿಂತಿದ್ದಾರೆ. ಯಾಕಂದ್ರೆ ನೀರ್ ತೆಗ್ಸೋದಾಗಿರ್ಬೋದು, ಆಪ್ ತೆಗ್ಸೋದು, ಮತ್ತೆ ಏನು ಕಲ್ ಕಟ್ಟಡ ಮಾಡ್ಕೊಡೋದು ಎಲ್ಲ ಅವ್ರ ಜವಾಬ್ದಾರಿ ತಗೊಂಡಿದ್ದಾರೆ. ಅದಾದ್ಮೇಲೆ ಸುಂದರೀಕರಣ ಮಾಡ್ಸೋದು, ಏನ್ ನಾವ್ ಅಂದ್ಕೊಂಡಂಗೆ ಪಾರ್ಕ್ ಆಗಿರ್ಬೋದು. ನಾನು ಆಲ್ರೆಡಿ ಒಂದು ಮೊದಲನೇ ದಿನ ಬಂದಾಗ ಈ ತರ ಒಂದು ಕನ್ಸಿದೆ ಅಂತ ಹೇಳಿದ್ದೆ. ಖಂಡಿತ ಸ್ವಾಮೀಜಿ, ನೆಕ್ಸ್ಟ್ ನೀವು ಇಲ್ಲಿ ಕಾರ್ಯಕ್ರಮ ಮಾಡೋ ಅಷ್ಟೊತ್ತಿಗೆ ಇದೊಂದು ದೊಡ್ಡ ಪಾರ್ಕ್ ಆಗಿರುತ್ತೆ, ಒಳ್ಳೆ ಮಟ್ಟದಲ್ಲಿ ಇದು ಒಂದು ಅಭಿವೃದ್ಧಿ ಹೊಂದಿರುತ್ತೆ ಅಂತ ನಾನು ಗ್ಯಾರಂಟಿ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ನಮ್ಮ ಶ್ರೀ TV Kumar ಅಣ್ಣಂಗಾಗಿರ್ಬೋದು, ಅಣ್ಣ ಯಾವಾಗ್ಲೂ ಸಿಗ್ತಿರ್ತಾರೆ, ಹೇಳ್ತಿದ್ದೆ ಅಣ್ಣ ಈ ಸಲ ಕಾರ್ಯ ನಾನು ಏನಾದ್ರೂ ಅದೊಂದು, ಯಾಕಂದ್ರೆ ಬೇರೆ ಏನು ಮಾತ್ ಕೊಡ್ದಿಲ್ದವೆಲ್ಲ ಕೆಲಸ ಮಾಡಿದೀನಿ ಸ್ವಾಮೀಜಿ, ನನ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನೊಂದು ಕೌನ್ಸಿಲರ್ ಆದ್ಮೇಲೆ ಯಾವ್ದಾದ್ರು ಒಂದು ಹೆಜ್ಜೆ ಗುರುತು ಮೂಡಿಸಿ ಹೋಗ್ಬೇಕು ಅಂತ ಒಂದು ಧ್ಯೇಯ ಇಟ್ಕೊಂಡು ನಾನು ರಾಜಕೀಯಕ್ಕೆ ಬಂದಿದ್ದೀನಿ. ಅದ್ರಲ್ಲಿ ಇದು ಮಾತ್ ಕೊಟ್ಟಿರ್ಲಿಲ್ಲ. ಸಡನ್ ಆಗಿ ನಾನು ಸಮಾಜಕ್ಕೆ ಕಾರ್ಯಕ್ರಮಕ್ಕೆ ಬಂದಾಗ ನನ್ ಮುಂದೆ ಈ ಬೇಡಿಕೆಗಳನ್ನ ಇಟ್ಟಾಗ, ಇಲ್ಲ ಅಲ್ವಾ, ನಾನ್ ಇದನ್ನು ಒಂದು ನನ್ ವಾರ್ಡಿಗೆ ಸಂಬಂಧಪಟ್ಟಿದ್ದೆ, ನನ್ಗೆ ಯಾಕೆ ಇದು ಗಮನ ಬರ್ಲಿಲ್ವಲ್ಲ ಅಂತಂದೇಳಿ ಮೊದಲನೇ ಮೀಟಿಂಗ್ ಅಲ್ಲೇ ನಾನು ಇದನ್ನ ಮೀಟಿಂಗಿಗೆ ತಗೊಂಬಂದು ಅವತ್ತಿಂದ ಸತತ ಪ್ರಯತ್ನ ಪಟ್ವಿ. ಈಗ ನಮ್ಮ ಸೂಡ ಅಧ್ಯಕ್ಷರಾದಂತಹ ಮಂಜಣ್ಣ ಅವ್ರು ಕೂಡ ನಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಗರಸಭಾ ಸದಸ್ಯರಾದಂತಹ ಎಲ್ಲರೂ ಕೂಡ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಖಂಡಿತ ಸ್ವಾಮೀಜಿ. ಆದ್ರೆ ನಮ್ಗಿಲ್ಲಿ ನಾವೆಲ್ಲ ಜೇನುಗೂಡಂಗೆ ಕೆಲಸ ಮಾಡ್ಬೇಕಾಗಿದೆ. ಯಾಕಂದ್ರೆ ಒಂದು ಕೆಲಸ ಶುರು ಮಾಡ್ತೀವಿ ಅಂದ್ರೆ ತೊಡಕುಗಳು ಬಹಳ ಇರುತ್ತೆ, ಎಲ್ರು ಕೈ ಜೋಡಿಸ್ಬೇಕು. ಏನು ಇಲ್ಲಿ ನಾವ್ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ದೇವಸ್ಥಾನದ ಕೆಲ್ಸಗಳಿದ್ದಾಗ ಬರ್ಬೇಕು, ಎಲ್ರು ಕೂಡ ಒಂದ್ ಐಡಿಯಾಸ್ ಕೊಡ್ಬೇಕು, ಎಲ್ರು ಜೊತೆಗಿದ್ದು ಆ ತರ ಮಾಡಿ ಈ ತರ ಮಾಡಿ ಅಂತ ಒಂದ್ ಐಡಿಯಾಸ್ ಕೊಟ್ಟಾಗ ನಾವ್ ಅಂದ್ಕೊಂಡಿದ್ದಕ್ಕಿಂತ ಇನ್ನು ಹೆಚ್ಚಾಗಿ ಏನಾದ್ರೂ ಮಾಡ್ಬೋದು ಅಂತ ಹೇಳ್ತೀನಿ. ಆದ್ರೆ ಒಂದ್ ಬೇಜಾರಾಗ್ತಿರೋದೇನಂದ್ರೆ ಲಾಸ್ಟಿಗೆ ನಮ್ ಸ್ವಾಮೀಜಿಗೆ ಅಧ್ಯಕ್ಷರ ಭಾಷಣ ಸ್ವಾಮೀಜಿ ಕೊಡೋ ಅಷ್ಟೊತ್ತಿಗೆ ನೀವ್ ಯಾರು ಇರ್ತೀರಾ ಇಲ್ವಾ ಅಂತ ನನಗೆ ಬೇಜಾರಾಗ್ತಾ ಇದೆ. ಎಲ್ರು ಹೋಗ್ಬಿಟ್ರೆ ಪಾಪ ಸ್ವಾಮೀಜಿ ಬರೀ ಚೇರ್ಗಳಿಗೆ ಭಾಷಣ ಮಾಡ್ಕೊಂಡು ಹೋಗ್ಬೇಕಾಗ್ತೈತಲ್ಲ, ನನಗ್ ಬಹಳ ಬೇಜಾರಾಗ್ತಾ ಇದೆ. ಇನ್ನು ನಮ್ಮಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿ ಅವ್ರು ಪಾಪ ಬೆಳಿಗ್ಗೆಯಿಂದ ಊಟಕ್ಕೆ ಹೋಗಿರೋರು ಬರ್ತಾರಂತೆ, ಸ್ವಾಮೀಜಿ ಅಲ್ಲೂ ನಿಮ್ಮನ್ ಬಿಟ್ಕೊಡ್ತಿಲ್ಲ ನೋಡ್ರಿ. ಇಂಥ ಸ್ವಾಮೀಜಿ ಮಾರ್ಗದರ್ಶನದಲ್ಲಿ ಎಷ್ಟು ಚೆನ್ನಾಗ್ ಬೆಳಿಬೋದಲ್ವಾ? ನಾವ್ ಯಾವಾಗ್ಲೂ ಹಿಂದುಳಿದ ಸಮಾಜದವ್ರು ಅಂತ ಅಂದ್ಕೊಳ್ಳೋದ್ಕಿಂತ ನಾವೆಲ್ಲದ್ರಲ್ಲೂ ಹಿಂದ್ ಉಳಿದಿದ್ದೀವಿ ಅನ್ನೋದಕ್ಕಿಂತ ಒಂದು ಪುಟ್ಟ ಕತೆ ಹೇಳ್ಬಿಡ್ತೀನಿ. ಅದನ್ನ ನೋಡ್ದಾಗ ಅನ್ಸುತ್ತೆ ನಾವ್ ಹೆಂಗೆ ಮುಂದೆ ಬರ್ಬೇಕು ಅಂತ. ಒಂದು ಶಾಲೆಯಲ್ಲಿ 1ರಿಂದ 9 ಅಕ್ಷರಗಳು ಒಂದು ಶಾಲೆಯಲ್ಲಿ ಕೂತಿರ್ತಾವಂತೆ. 9ನೇ ನಂಬರ್ ಬಂದು 8ನೇ ನಂಬರ್ಗೆ ತಲೆಗೆ ಹೊಡಿತೈತಂತೆ, ಏ ನಾನ್ ದೊಡ್ಡವನು ಅಂತ. 8 ಬಂದು 7 ಹೊಡಿತೈತಂತೆ, 7 ಬಂದು 6 ಹೊಡಿತೈತೆ, 6 ಬಂದು 5 ಹೊಡಿತೈತೆ, 5 ಬಂದು 4 ಹೊಡಿತೈತೆ, 4 ಬಂದ್ 3 ಹೊಡಿಯುತ್ತೆ, 3 ಬಂದ್ 2 ಹೊಡಿಯುತ್ತೆ. ಆದ್ರೆ ಒಂದ್ ಯಾರ್ ಹೊಡಿಬೋದು?
ಹೇಳಿ ನೋಡೋಣ, ಯಾರ್ಗ್ ಹೊಡಿಯುತ್ತೆ? ಯಾರಿಗೂ ಹೊಡಿಯಲ್ಲ ರೀ. ಅದ್ರ ಪಕ್ಕ ಒಂದು 0 ಇರುತ್ತೆ, ಹೊಡೆದ್ರೆ 0 ಹೊಡಿಬೇಕು. 0 ಹೊಡೆದ್ಬಿಟ್ರೆ ಇದ್ರ ವ್ಯಾಲ್ಯೂನು ಕಳ್ಕೊಳುತ್ತೆ. ಆದ್ರೆ ಒಂದು ಹೊಡಿಯಲ್ಲ, ಬುದ್ಧಿವಂತಿಕೆಯಿಂದ ಯೋಚನೆ ಮಾಡುತ್ತೆ, ಹೋಗಿ 0ಗೆ ಎಡಗಡೆಗೆ ಕುತ್ಕೊಂತೈತೆ, ಅದ್ರ ವ್ಯಾಲ್ಯೂ 9ಕ್ಕಿಂತ ಜಾಸ್ತಿ ಆಗ್ತೈತೆ ಅಲ್ವ್ರಾ? ಯಾವಾಗ್ಲೂ ಕೂಡ ನಾವು ಹಿಂದೆ ಇದ್ದೀವಿ, ನಾವು ಕಮ್ಮಿ ಇದ್ದೀವಿ ಅನ್ನೋದಕ್ಕಿಂತ ನಮ್ಗಿಂತ ಹಿಂದೆ ಇರೋರ್ನ ನಾವು ಜೋಡಿಸ್ಕೊಂಡು ನಾವು ಬಲವಾಗಿ 4 ಜನ ನಮ್ಮನ್ನು ಹುಡಿಕೊಂಬರ್ಬೇಕು. ನಾವು 1ನೇ ನಂಬರ್ ಅಲ್ಲಿ ಇದ್ದೀವಿ ಅಂದ್ರೆ ಈ 9 ಸಂಖ್ಯೆಯಲ್ಲಿ ನಾವ್ ಎಲ್ಲೆಲ್ಲಿ ಕೂತ್ರೆ ನಮ್ಗೆ ಬೆಲೆ ಸಿಗುತ್ತೆ, ನಾವ್ ಎಲ್ಲಿ ಹೆಚ್ಚಾಗ್ತೀವಿ, ಇದನ್ನ ನಾವ್ ಯೋಚನೆ ಮಾಡ್ಬೇಕು. ಈಗ ನಮ್ಗೆ ಆಲ್ರೆಡಿ ಈಗ ರವಿಕುಮಾರ್ ಸರ್ ಅವ್ರು ಹೇಳ್ದಂಗೆ ನಾವು ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡ್ಬೇಕು ಅಂದ್ರೆ ರಾಜಕೀಯದವ್ರು ಬರ್ತಾರೆ ಎಲೆಕ್ಷನ್ ಆಗೆ. ನಾನೊಬ್ಳು ರಾಜಕೀಯ ವ್ಯಕ್ತಿಯಾಗಿ ಹೇಳ್ತೀನಿ, ಯಾಕಂದ್ರೆ ಯಾವ್ದೇ ಸ್ವಾರ್ಥ ಇಟ್ಕೊಂಡು ರಾಜಕೀಯ ಮಾಡಿಲ್ಲ. ಸೊ ನಾನು ಎಲ್ಲ ಓಪನ್ ಸ್ಟೇಜ್ ಅಲ್ಲಿ ನಾನು ಹೇಳ್ತೀನಿ. ಯಾವತ್ತೂ ಅಷ್ಟೇ ರಾಜಕೀಯದವ್ರು ಬಂದಾಗ ನಾವು ನಮ್ಮತನವನ್ನ ಅಲ್ಲಿ ಬಿಟ್ಕೊಡ್ಬಾರ್ದು, ಯಾವ್ದೋ ಆಮಿಷಗಳಿಗೆ ನಾವು ಒಳಗಾಗ್ಬಾರ್ದು. ಯಾರು ಕೆಲಸ ಮಾಡ್ತಾರೆ, ಯಾರು ನಿಷ್ಠೆಯಿಂದ ಇರ್ತಾರೆ, ಯಾರು ನಮ್ಮ ಸಮುದಾಯವನ್ನ ಮುಂದೆ ತಗೊಂಡೋಗ್ತಾರೆ ಅಂತವ್ರಿಗೆ ನಾವು ಸಪೋರ್ಟಿಗೆ ನಿಂತ್ಕೋಬೇಕಾಗತ್ತೆ. ಅವಾಗ ನಾವು ಒಂದು ಗುರುಗಳಾದಂತಹ ಮಾರ್ಗದರ್ಶನ ತಗೊಂಡೋಗ್ಬೇಕಾಗ್ತೈತೆ. ನಾವ್ ಯಾರಿಗ್ ಸಪೋರ್ಟ್ ಮಾಡಿದ್ರೆ ನಮ್ ಸಮುದಾಯಕ್ಕೆ ನಮ್ಗೆ ಉತ್ತಮವಾದ ಒಂದು ಕೆಲ್ಸಗಳನ್ನ ಮಾಡ್ಕೊಡ್ತಾರೆ ಅನ್ನೋದು. ಯಾಕಂದ್ರೆ ಗುರುಗಳ ಮಾತು ಎಷ್ಟು ಬೆಲೆ ಇರುತ್ತೆ ಅನ್ನೋದಕ್ಕೆ ಒಂದೇ ಒಂದು ಪುಟ್ಟ ಕತೆ ಹೇಳ್ತೀನಿ. ಗುರುಗಳು ಈಗ ಏನೋ ಒಂದು ಕವರಲ್ಲಿ ಮಣ್ಣ ಏನಾದ್ರೂ ಒಂದು ಕೈಯಲ್ಲಿ ಕೊಟ್ಬಿಟ್ಟು ಇದನ್ನ ನೀವು ಬಸ್ ಸ್ಟ್ಯಾಂಡ್ ವರ್ಗೂ ಹೋಗಿ ಹಿಂಗೆ ಹಿಡ್ಕೊಂಬರ್ರಿ ಅಂತ ಹೇಳ್ತಾರೆ. ಆದ್ರೆ 3 ಜನ ಹೋಗ್ತಾರೆ. ಒಬ್ರೇನ್ ಮಾಡ್ಬಿಡ್ತಾರೆ ಅಂದ್ರೆ, ಏ ಸ್ವಾಮೀಜಿ ಏನ್ ನೋಡಲ್ಲ ಬಿಡು ಅಂತ ಹೇಳ್ತಾರೆ, ಮಣ್ಣನ್ನ ಹಲಾಕ್ತಾರೆ. ಬರ್ತಾ ಹಿಂದೆ ತಿರ್ಕೊಂಡ್ ಹೋಗ್ಬೇಕಾರೆ ಮಣ್ಣನ್ ತಗೊಂಡೋಗೋಣ ಅಂತ ಕೈ ಕೊಡ್ಕೊಂಡ್ ಹೋಗ್ತಾರೆ. ಇನ್ನೊಬ್ರೇನ್ ಮಾಡ್ತಾರೆ, ಸ್ವಲ್ಪ ಬಿಗ್ಗಿಯಾಗಿ ಹಿಡ್ಕೊಂಡಿರ್ತಾರೆ, ಸಾಕಾದಾಗ ಅಯ್ಯೋ ಆಗಲ್ಲ ಬಿಡು ಹೋಗ್ಬೇಕಾರೆ ಇನ್ನೊಂಚೂರು ಹಾಕೊಂಡ್ ಹೋಗೋಣ ಅಂತ ಕೈ ಬಿಡ್ತಾರೆ. ಆದ್ರೆ ಮೂರನೇವ್ರು ಇನ್ನೊಬ್ರು ಇರ್ತಾರೆ, ಬಿಗ್ಗಿಯಾಗಿ ಹಿಡ್ಕೊಂಡ್ ಹೋಗ್ತಾರೆ. ಹಿಡ್ಕೊಂಡೋಗಿ ವಾಪಸ್ ಬರ್ತಾರೆ. ಅವ್ ಮೂರು ಜನ ಮಣ್ಣನ್ನ ವಾಪಸ್ ಹಿಡ್ಕೊಂಡ್ ಬಂದಾಗ ಯಾರು ಪೂರ್ತಿ ಗುರುಗಳ ಮಾತು ತಗೊಂಡ್ ಮಾತನ್ನ ಕೇಳ್ಕೊಂಡು ಅವ್ರ ಆಶೀರ್ವಾದದಿಂದ ಹೋಗಿ ವಾಪಸ್ ಬಂದಿರ್ತಾನಲ್ಲ, ಅವನ್ ಕೈಯಗಳು ಮಣ್ಣು ಬಂಗಾರ ಆಗಿರುತ್ತೆ. ಯಾವತ್ತು ಕೂಡ ಅಷ್ಟೇ, ಗುರುಗಳ ಮಾತು ಗುರುಗಳ ಅಡಿಯಲ್ಲಿ ನಾವ್ ಯಾವತ್ತು ಮುಂದೆ ಸಾಕ್ತಿವಿ ಅವತ್ತು ನಮ್ಗೆ ಒಂದು ಬಂಗಾರದಂತ ಜೀವನಗಳ ಸಿಗುತ್ತೆ ಅನ್ನೋದಕ್ಕೆ ಇನ್ನೊಂದ್ ಮಾತಿಲ್ಲ ಅಂತ ಹೇಳ್ಬೋದು. ಅದೇ ತರ ಪ್ರತಿ ಒಂದು ಸಮಾಜದಲ್ಲೂ ಕೂಡ ಪ್ರತಿ ಒಂದು ಸಮುದಾಯದಲ್ಲೂ ಗುರುಗಳಿರ್ತಾರೆ. ಅದೇ ರೀತಿ ನಿಮ್ಮ ಸಮುದಾಯಕ್ಕೂ ಕೂಡ ಒಬ್ರು ಗುರುಗಳಿರ್ತಾರೆ. ನಮ್ಗೆ ಎಲ್ಲಿ ಯಾವಾಗ್ಲೂ ನಾವು ಹಿಂದೆ ಉಳಿದಿದೀವಿ ಅನ್ನೋದಕ್ಕಿಂತ ಮುಂಚೆ ನಮ್ಮಲ್ಲೇ ಇರೋರ್ನ ಒಬ್ಬರನ್ನ ಲೀಡರ್ ಮಾಡ್ಕೊಂಡು ಆ ಲೀಡರ್ ಮುಖಾಂತರ ನಾವ್ ಹೆಂಗೆ ಹೋಗ್ಬೇಕು, ಸ್ವಾರ್ಥವಿಲ್ಲದೆ ಯಾರು ನಮ್ಗೆ ನಿಸ್ವಾರ್ಥದಿಂದ ಸೇವೆ ಕೊಡ್ತವ್ರೆ ಅಂತವ್ರ ಜೊತೆ ನಾವು ಜೋಡಿಸ್ಕೊಂಡಾಗ ಮಾತ್ರ ಎಲ್ರು ಕೂಡ ಬೆಳೆಯಕ್ಕಾಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನನ್ಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೊಮ್ಮೆ ನಾನು ಮಾತು ಕೊಡ್ತೀನಿ, ಮುಂದಿನ ವರ್ಷ ಕಾರ್ಯಕ್ರಮಕ್ಕೆ ತುಂಬಾ ಒಳ್ಳೆ ಜಾಗ ಆಗಿರುತ್ತೆ, ಈ ತರ ಏನು ಕಟ್ಟದ್ ಬೇಕಾಗಲ್ಲ ಅನ್ಸುತ್ತೆ. ಯಾಕಂದ್ರೆ ಹಿಂದಗಡೆಗೆ ನಾವು ಕಲ್ಯಾಣಿ ಏನು ಗಣೇಶನ್ನ ಪ್ರತಿ ವರ್ಷ ಗಣೇಶನ್ ಬಿಡ್ಬೇಕಾರೆ ಬೇಜಾರಾಗ್ತಿತ್ತು, ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡ್ ಬರ್ತೀವಿ, 21 ದಿನ ಗಣೇಶನ್ ಇಟ್ಕೊಂತೀವಿ, ತಗೊಬಂದ್ಬಿಟ್ಟು ಚರಂಡಿ ನೀರಿಗೆ ಬಿಟ್ಟೋಗ್ಬಿಡ್ತಿದ್ವಿ ಇಲ್ಲಿ.
ಒಂದ್ ಬಾವಿ ತೆಗ್ಸ್ಬಿಟ್ಟು ಇಡೀ ವಿದ್ಯಾನಗರ ಬಾಲಾಜಿ ನಗರದ ನೀರೆಲ್ಲ ಬರ್ತಿತ್ತು. ಬಿಡ್ಬೇಕಾದ್ರೆ ಯಮ ಹಿಂಸೆ ಅನ್ಸದ್ ನನ್ಗೆ, ಇದೇನಪ್ಪ ನಾವ್ ಇಷ್ಟೆಲ್ಲ ಪೂಜೆ ಮಾಡ್ಬಿಟ್ಟು ತಂದ್ ಇಲ್ಲಿ ಗಣೇಶನ್ ಬಿಟ್ಟಿದೀವಿ ಅಂತ. ನನ್ಗೊಂದ್ ಕನ್ಸಿತ್ತು, ಎಲ್ಲಾ ಕಡೆ ಏನು ಚಿತ್ರದುರ್ಗ, ಬೆಂಗಳೂರು ಎಲ್ಲಾ ಕಡೆಗೂ ಹೋಗಿ ನೋಡ್ಕೊಂಡ್ ಬಂದಿದ್ದೆ. ಆತರ ಒಂದು ಕಲ್ಯಾಣಿ ಮಾಡ್ಬೇಕು ನಮ್ ಗಣೇಶಂಗು. ಯಾಕಂದ್ರೆ ನಾವ್ ಪೂಜೆ ಮಾಡೋ ದೇವ್ರುಗಳ್ನ ಸುಮ್ನೆ ತೋರ್ಕೆಗ್ ಮಾಡ್ಬಾರ್ದು, ಒಂದು ಭಕ್ತಿ ಪೂರ್ವಕವಾಗಿ ಮಾಡ್ಬೇಕು ಅನ್ನೋದು ನನ್ಗೆ ಆಸೆ ಇತ್ತು. ಆತರ ಒಂದು ಸ್ವಾಮೀಜಿ ಕಲ್ಯಾಣಿ ಕೂಡ ಆಗುತ್ತೆ ದೇವಸ್ಥಾನದ ಹಿಂದ್ಗಡೆ. ಇದೆಲ್ಲ ಪಾರ್ಕ್ ಮಾಡ್ಬೇಕು ಅಂತ ಒಂದು ಪ್ಲಾನೆಡ್ ಆಗಿ ಮಾಡಿದೀವಿ. ಅದನ್ನ ಆಲ್ರೆಡಿ ಜ್ಞಾನೇಶ್ ಅಣ್ಣವ್ರನ್ನ ತುಂಬಾ ಜ್ಞಾಪಿಸ್ಕೋತೀನಿ ಗುರುಜಿ. ಯಾಕಂದ್ರೆ ನಾವೆಲ್ಲರೂ ಫಸ್ಟ್ ಹಿಂದೂಗಳಲ್ವಾ ಗುರುಜಿ. ಮೊನ್ನೆ ನಾವು ಹಿಂದೂ ಸಮಾಜೋತ್ಸವ ಮಾಡಿದಾಗ ಜ್ಞಾನೇಶಣ್ಣ ಎಷ್ಟು ನಮ್ಗೆ ಹುಮ್ಮಸ್ಸನ್ನು ಕೊಟ್ರು ಅಂದ್ರೆ, ಅಣ್ಣಂಗ್ ವಯಸ್ಸಾಗಿಲ್ಲ ಅನ್ನಂಗೆ. ಯಾಕಂದ್ರೆ ಅಣ್ಣ ಹೇಳ್ತಿದ್ರು, ನಾವು ಫಸ್ಟ್ ಹಿಂದೂ ಆಗಿ ಹುಟ್ಟಿದೀವಿ, ಆಮೇಲೆ ನಮ್ಮ ನಮ್ಮ ಕುಲ ಕಸುಬುಗಳಿಂದ ನಾವು ಜಾತಿಗಳನ್ನ ಮಾಡ್ಕೊಂಡಿದೀವಿ ಅಷ್ಟೇ ಅಂತ. ಆ ಮನೋಭಾವ ಎಲ್ಲರಿಗೂ ಬರ್ಬೇಕು. ಫಸ್ಟ್ ನಾವ್ ಹಿಂದೂಗಳು, ಹಿಂದೂಗಳು ಅಂತ ಬಂದಾಗ ನಮ್ ಒಗ್ಗಟ್ಟು ಜಾಸ್ತಿ ಆಗುತ್ತಲ್ವಾ. ನಾವ್ ಯಾಕೆ ನಾವು ಚಿಕ್ಕ ಸಮುದಾಯದವರು ಅಂತ ನಾವ್ ಅಂದ್ಕೋಬೇಕು? ಫಸ್ಟ್ ನಾವ್ ಹಿಂದೂಗಳು, ನಮ್ ಕುಲ ಕಸುಬು ಅಷ್ಟೇ ಅದು. ನಾವು ಯಾವತ್ತು ಹಿಂದಿದ್ದೀವಿ ಅನ್ನೋದ್ಕಿಂತ ನಮ್ ಬಲ ಎಲ್ ಸಿಗುತ್ತೋ ಅದ್ರ ಜೊತೆ ಓಡಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ರಿಗೂ ಮತ್ತೆ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.